ಬಯಸ್ತಾ ಇದ್ದೀವಿ. ಆ, ಈಗ ಮುಖ್ಯವಾಗಿ ಪ್ರಮೋದ್ ಶ್ರೀನಿವಾಸ್ ಅವರು ಉತ್ತಮ ಪ್ರೋತ್ಸಾಹಕರು, ಯುವ ನಾಯಕರು, ನಾವು ಹಸನ್ ಗುಡಿಯಾದಂಥ ಪ್ರಮೋದ್ ಶ್ರೀನಿವಾಸ್ ಅವರು. ಅಷ್ಟೇ ಅಲ್ಲ, ಅವರು ಎನ್ ಪಿ ಎಸ್ ಶಾಲೆಯ ಡೈರೆಕ್ಟರ್ ಸಹ ಆಗಿದ್ದಾರೆ. ಅವರಿಗೆ ವಿನೋದ್ ಗುರೂಜಿಯವರ ವತಿಯಿಂದ ಆಶೀರ್ವಾದವನ್ನು ನಾಗರಾಜ್ ಸರ್ ಅವರು ಸಹ ಅವರಿಗೆ ಒಂದು ನೆನಪಿನ ಕಾಣಿಕೆಯೊಂದಿಗೆ ನಮ್ಮ ನಾಗರಾಜ್ ಸರ್ ವತಿಯಿಂದ ಅವರಿಗೆ ಆ, ಸಂದೇಶ್ ಈ ಸಂದೇಶ ಸಂದೇಶ್ ಅವರು ನಮ್ಮ ಗ್ರೀನ್ ವಾರಿಯರ್ ಒಬ್ಬರಾದ ಗೋಪಾಲ ಸರ್ಗೆ ಸನ್ಮಾನ ಸಮಾರಂಭ. ಎಂ ಎಲ್ ಟಿ ಗುರು ಚಿಲ್ಲಿ ಅವರು, ಇವರಿಗೆ ಸಹ. ಓಕೆ, thank you sir. ಹಾಗೆ ಮಣಿ ತರಬೇತು ಇಂಟರ್ನ್ಯಾಷನಲ್ ವಾಲಿಬಾಲ್ ನಾವು ದೈಹಿಕ ಶಿಕ್ಷಣ ಕ್ರೀಡಾ ಅಕಾಡೆಮಿ ವತಿಯಿಂದ ಇವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಹಾಗೆ ರಮೇಶ್ ಡಿ ಅವರು ಉತ್ತಮ ವಾಲಿಬಾಲ್ ಆಟಗಾರರು, ಏಜಿಸ್ ಕ್ಲಬ್ಬಿನ ಉತ್ತಮ ಕ್ರೀಡಾಪಟು, ದೇಶ ಕಂಡಂತಹ ಪ್ರೀತಿಯಿಂದ ಬಂದು ವಾಲಿಬಾಲ್ ಟೂರ್ನಮೆಂಟ್ ಯಶಸ್ವಿಯಾಗಲಿ ಎಂದು ಬಂದಿರುವ ಎಲ್ಲ ಸ್ನೇಹಿತರು ಒಂದು ಎಕ್ಸಿಬಿಷನ್ ಮ್ಯಾಚ್ ಕೊಡ್ತಾರೆ. ಪೇಸಾ volleyball academy versus Naveen volleyball academy. ಈ ಎರಡೂ ಅಕಾಡೆಮಿ ನಮ್ಮ ನಾಗರಾಜ್ ಸರ್ ಆಶೀರ್ವಾದದಿಂದ ಇದೇ ಸ್ಟೇಡಿಯಂ ನಾವು ಪ್ರಾಕ್ಟೀಸ್ ಮಾಡ್ತೀವಿ. ಅರುಣ್ ಅವರು ಮತ್ತು ವೆಂಕಟೇಶ್ ಅವರು, ಇವರು ಸಹ ಉತ್ತಮವಾದ ವಾಲಿಬಾಲ್ಗೆ ಸೇವೆ ಮಾಡಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲ ಅರುಣ್ ಇದ್ದಾರೆ, ಅವರಿಗೂ ಸಹ ಈ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. Thank you sir. ಹಾಗೆ ಕ್ರೀಡಾಪಟುಗಳು ಬಂದು ಈ ಕಾರ್ಯಕ್ರಮವನ್ನು ನೀವು ಉದ್ಘಾಟಿಸಿದ್ದೀರಿ. ನಿಮಗೆ ನಮ್ಮ ನಮ್ಮ ವಿನಯ್ ಗುರುಜಿ ಅವರು ಮತ್ತು ಸೌಮ್ಯರು ಮತ್ತೊಮ್ಮೆ ವಾಲಿಬಾಲ್ ಸರ್ವಿಸ್ ಮಾಡುವ ಮೂಲಕ ಈ ಪಂದ್ಯಾವಳಿಯನ್ನು ಉದ್ಘಾಟಿಸುತ್ತಿದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ. ಓ ಆ, ಇವರೆಲ್ಲರೂ ಉತ್ತಮ ಸ್ಟೂಡೆಂಟ್ ಲೈಫಲ್ಲಿ ವಿನಯ್ ಗುರೂಜಿ ಅವರು, ಸೌಮ್ಯ ರೆಡ್ಡಿ ಅವರು ಉತ್ತಮ ಕ್ರೀಡಾಪಟುಗಳಾಗಿದ್ದರು. ಆ ಒಂದು ನೈಜತೆ ಇವತ್ತು ಅವರಲ್ಲಿ ಕಾಣ್ತಾ ಇದೆ.
ಧೀರಜ್, ಧೀರಜ್ ದೀಕ್ಷಿತ್, ಅಲ್ಲಿ ಕೋರ್ಟ್ ಕ್ಲಿಯರ್ ಮಾಡ್ರಪ್ಪ. Dheeraj Dikshit.
Good service by Vinay Guruji, good service by N Nagaraju sir.
Primary girls court clear ಮಾಡಿ.
ಅವರು ಉತ್ತಮ ಪ್ಲೇಯರ್ಗಳಾಗಿದ್ದರು. ಪ್ರಮೋದ್ ಶ್ರೀನಿವಾಸ್ ಅವರು ಇವರೆಲ್ಲರೂ ಆ ಒಂದು ಕಾಲದಲ್ಲಿ ಒಳ್ಳೆ ಕ್ರೀಡಾಪಟುಗಳು ಆಗಿದ್ರು.
ಅಕಾಡೆಮಿ ಕುಮಾರೇನ್ಸ್ ಈ ಕೋರ್ಟಲ್ಲಿ ಮ್ಯಾಚು. ಶಾಂತಿ ನಿಕೇತನ್ ಅವ್ರಿಗೆ ಜಾಗ ಬಿಡಿ, ಟೀಮ್ ಬರ್ತಾ ಇದೆ ಅಲ್ಲಿ. ಗರ್ಲ್ಸ್ ಎಲ್ಲ ಹೈಸ್ಕೂಲ್ ಬಾಯ್ಸ್ ಇಲ್ಲಿ ಬನ್ನಿ ಕೆಳಗಡೆ. Teachers high school match ಲೇಟ್ ಆಗುತ್ತೆ.
ನಮ್ಮ ಹಿತೈಷಿಗಳು, ಒಳ್ಳೆಯ ಸ್ನೇಹಿತರು, ಯಂಗ್ ಸ್ಪೋರ್ಟ್ಸ್ ಆ ಕ್ಲಬ್ಬಿನ ಹಿತೈಷಿಗಳು, ಅವ್ರಿಗೂ ಸಹ ಈ ಸಂದರ್ಭ ಸ್ವಾಗತ.
ಪ್ರೈಮರಿ ಬಾಯ್ಸ್ ಕೆಳಗಡೆ ಹೋಗಿ, ಗರ್ಲ್ಸ್ ಎಲ್ಲ ಇಲ್ಲೇ ಇರಿ. ಶ್ರೀ ಪ್ರಶಾಂತ್
ಕೋರ್ಟ್ ನಂಬರ್ ಟೂ ಯಾರಪ್ಪ ಆಡ್ತಾ ಇರೋದು ಸರ್? ಅಲ್ಲಿ ನೋಡಿ, ಯಾರಾದರೂ ಅವಾರ್ಡ್ ಅವ್ರು ಆಡ್ಬೇಡಿ ಅಂತ ಹೇಳಿ. ಬಾಯ್ಸ್ ಎಲ್ಲ ಹೊರಗಡೆ ಬನ್ನಿ. ಬಾಲ್ ಬಾಲ್ ಇಸ್ಕೊಳ್ಳಿ ಸರ್, ಬಾಲ್ ಇಸ್ಕೊಳ್ಳಿ.
ಏ ಬಾಯ್ಸ್ ಎಲ್ಲ ಕೆಳಗಡೆ ಹೋಗಿ.
ಅದರಲ್ಲಿ ನಮ್ಮ ಪುಣ್ಯ, ಮಕ್ಕಳಿಗೆ ಆಶೀರ್ವಾದ ಮಾಡಬೇಕು, ನಮಗೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಸನ್ಮಾನ್ಯ ಶ್ರೀ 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 ನಮ್ಮ ಗುರುಜಿಗಳು, ವಿನಯ್ ಗುರುಜಿಗಳು ಬಂದಿರೋದು ನಮ್ಮ ಪುಣ್ಯ. ಅದರಲ್ಲಿ ವಿಶೇಷವಾಗಿ ನಮ್ಮ ಆತ್ಮೀಯ ಸ್ನೇಹಿತರೆಲ್ಲ ಬಂದಿದ್ದಾರೆ. ನಮ್ಮ ಪ್ರಮೋದ್ ಶ್ರೀನಿವಾಸ್ ಅವರು, ಮುಖೇಶ್ ಅವರು, ದೀಪು ಅವರು, ರಾಜೇಶ್ ಅವರು, ವಿನಯ್ ಅವರು, ಶೇಖರ್ ಅವರು ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಕೂಡ ಇವತ್ತು ಬಂದಿದ್ದಾರೆ. ತಾವೆಲ್ಲ ಮಕ್ಕಳು ಬಂದಿದ್ದೀರಾ. ಈಗ ಪ್ರಾರಂಭ ಮಾಡಿದ್ರೆ ಇನ್ನು ಮೂರು ದಿವಸ ನಡೆಯುತ್ತೆ. ತಾವೆಲ್ಲ ವೀಕ್ಷಣೆ ಮಾಡಬೇಕು ಅಂತ ಹೇಳಿ ಮಕ್ಕಳು ಈಗ ಎಷ್ಟೋ ಜನ ಟೀಚರ್ಸ್ ನಮ್ಮ ತುಂಬ ಸಿಸ್ಟಮ್ ಆಗಿ ನಾವು ಇಲ್ಲಿ ಏನೇ ಸ್ಪೋರ್ಟ್ಸ್ಗಳು ನಡೆದ್ರು ತುಂಬ ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ತೀವಿ. ಆದರೆ ವಿಶೇಷವಾಗಿ ವಾಲಿಬಾಲ್ ಕೂಡ ಇವತ್ತು, ನಾಳೆ, ನಾಡಿದ್ದು ಮಾಡ್ತಾ ಇದ್ದೀವಿ. ಎಲ್ಲ ಸ್ಕೂಲು ನೂರ ತೊಂಬತ್ತು ಶಾಲೆಗಳು ಬಂದಿದೆ. ಮೂರು ಸಾವಿರ ಮೂರುವರೆ ಸಾವಿರ ಜನ ಮಕ್ಕಳು ಬಂದಿದ್ದಾರೆ. ಇನ್ನು ಆಚೆ ಹತ್ತು ಕೋರ್ಟ್, ಬರೀ ಎರಡು ಕೋರ್ಟ್ ಮಾತ್ರ ಇಲ್ಲಿರೋದು, ಇನ್ನು ಎಂಟು ಕೋರ್ಟ್ ಆಚೆ ಇದೆ. ಎಂಟು ಎರಡು ಹತ್ತು ಕೋರ್ಟ್ ಆಗುತ್ತೆ. ತುಂಬ ಚೆನ್ನಾಗಿ ಈ ವಾಲಿಬಾಲ್ ಬಾಂಧವ ಕಪ್ ನಡೆಯುತ್ತೆ. ಅದಕ್ಕೆಲ್ಲ ಸಂಪೂರ್ಣ ಸಹಕಾರ ಜನಪ್ರಿಯ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರು, ಸೌಮ್ಯ ರೆಡ್ಡಿ ಅವರು ಮತ್ತು ಎಲ್ಲ ಆತ್ಮೀಯ ವೇದಿಕೆ ಮೇಲಿರುವ ಎಲ್ಲ ಸ್ನೇಹಿತರು ಕೂಡ ಸೇರ್ತಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಈ ಸ್ಪೋರ್ಟ್ಸ್ ನಡಿಬೇಕಾದ್ರೆ ನಮ್ಮ ಟೀಚರ್ಸು, ಸ್ಪೋರ್ಟ್ಸ್ ಟೀಚರ್ಸು ಮುಖ್ಯ. ಅದರಲ್ಲಿ ನಮ್ಮ ನಿಸಾರ್ ಅಹಮದ್ ಅವರ ನೇತೃತ್ವದಲ್ಲಿ ನಮ್ಮ ಅಸ್ಲಾಂ ಪಾಷಾ ಅವರು ಮತ್ತು ನಂಜುಂಡ ಸ್ವಾಮಿ ಅವರು ಮತ್ತು ಎಲ್ಲ ಟೀಚರ್ಸು, ಸ್ಪೋರ್ಟ್ಸ್ ಟೀಚರ್ಸು ಕೂಡ ಇವತ್ತು ವಿಶೇಷವಾಗಿ ಸ- ಸಿದ್ಧತೆಗಳು ಮಾಡಿಕೊಂಡು ಈ ಸ್ಪೋರ್ಟ್ಸ್ಗೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
Skill in the occasion of the tournament. Pesa volleyball boys and also they are doing service as a volunteers and as officials in this championship.
Boys ಇಲ್ಲಿ ಯಾರು ಆಡಬಾರ್ದು, ಎಲ್ಲ ಕೆಳಗಡೆ ಬರ್ಬೇಕು. ಬಾಯ್ಸ್ ಅಲ್ಲಿ ಆಡ್ತಾ ಇರೋ ಬಾಯ್ಸ್, ಇದು ಗರ್ಲ್ಸ್ ಕೋರ್ಟ್, ಗರ್ಲ್ಸ್ ಇರ್ಬೇಕು.
ಅಲ್ಲಿ
ಗರ್ಲ್ಸ್ ಎಲ್ಲ ಇಲ್ಲೇ ಇರಿ, ಬಾಯ್ಸ್ ಎಲ್ಲ ಕೆಳಗಡೆ ಬನ್ನಿ. ಕೆಳಗಡೆ ಕೋರ್ಟ್ಗೆ ಹೋಗಿ, ಔಟ್ಡೋರ್ ಕೋರ್ಟ್ಗೆ ಹೋಗಿ. ಬಾಯ್ಸ್ ಎಲ್ಲ ಯಾರು ಆಡ್ತಾ ಇರೋದು ನೋಡಿ ಟೀಚರ್ಸ್.
ಇವತ್ತು ರಾಜ್ಯಾದ್ಯಂತ ಇರೋ ದೊಡ್ಡ ಸಮಸ್ಯೆ ಹಾರ್ಟ್ ಅಟ್ಯಾಕ್ ಯೂತ್ಸ್ ಅಲ್ಲಿ. ಸೊ ಜಾತಿ ಧರ್ಮ ಎಲ್ಲ ಮೀರಿದ್ದು ಕಾಯಿಲೆ. ಸೊ ಕಾಯಿಲೆಗೆ ಪಕ್ಷನೂ ಇಲ್ಲ, ಜಾತಿಯೂ ಇಲ್ಲ, ಧರ್ಮನೂ ಇಲ್ಲ. ಒಟ್ನಲ್ಲಿ ಅದು ಕಾಯಿಲೆ. ಆ ಕಾಯಿಲೆಗೆ ಒಂದು ಕಾರಣ ಎಡಿಕ್ಷನ್ನು, ಸ್ಟ್ರೆಸ್ಸು ಮತ್ತೆ non scientifical food method. So ಇದನ್ನ ಸೌಮ್ಯ ಅವರು ಆರು ಏಳು ವರ್ಷದ ಹಿಂದೆಯೇ ಅವ್ರ ವಾರ್ಡಲ್ಲಿ ಶುರು ಮಾಡಿದ್ರು, ವೆಜಿಟೇರಿಯನ್ ಎರಾ ಅಂತ ಹೇಳಿ, ನಾನ್ ಕೊಲೆಸ್ಟ್ರಾಲ್ ಫುಡ್ ಅಂತ ಹೇಳಿ ಆ ಕಾನ್ಸೆಪ್ಟ್ ಅಲ್ಲಿ ಶುರು ಮಾಡಿದ್ರು. ಸೊ ಈ ಮೂರು ಕೀವರ್ಡ್ಸ್ ಏನಿದೆ, ಕಾಯಿಲೆ ಬಂದು ನಾವು ಕಂಪ್ಲೇಂಟ್ ಹೇಳೋಕ್ಕಿಂತ ಕಾಯಿಲೆ ಬರ್ದಿದ್ದ ಹಾಗೆ ನೋಡ್ಕೊಳ್ಬೇಕಾಗಿರೋದು ಎಲ್ಲ ದೇಶದ ಎಲ್ಲಾ ಪಕ್ಷದವ್ರದ್ದು, ಪ್ರತಿ ತಂದೆ ತಾಯಿದು. ಬರೀ ಸ್ಕೂಲು ಹಾಸ್ಪಿಟ್ಲು ಸರ್ಕಾರದ ಕೆಲಸ ಅಲ್ಲ, ಪ್ರತಿ ತಂದೆ ತಾಯಿದು ಕೆಲಸ. ಸೊ ಯೋಗ ಕಂಪಲ್ಸರಿ ಮಾಡಿ. ಸಂಜೆ ಹೊತ್ತು ಪಿ ಟಿ ಪೀರಿಯಡ್ ನಾಲ್ಕು ಗಂಟೆ ನಾಲ್ಕು ಕ್ಲಾಸ್ ಮುಗಿದ್ಮೇಲೆ ಹಾಫ್ ಆನ್ ಅವರ್ ಅವರಿಗೆ ಆ ಸ್ಟ್ರೆಸ್ ಹೊರಗೆ ಹೋಗ್ಬೇಕು ಆ ಮಕ್ಕಳಿಗೆ. ಹಾಗೆ ಅವ್ರು ಸ್ಟ್ರೆಸ್ ಇಟ್ಕೊಂಡು ಮನೆಗೆ ಹೋದಾಗ ಒಂದ ಗಲಾಟೆ ಆಗುತ್ತೆ, ಇಲ್ಲ ಎಡಿಕ್ಷನ್ಸಿಗೆ ಹೋಗ್ತಾರೆ. ಸೊ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಸ್ಪೋರ್ಟ್ಸ್. ಅದನ್ನ ಮಹಿಳಾ ಅಧ್ಯಕ್ಷರಿರೋ ಸೌಮ್ಯ ಅವರಿಗೂ ನಾನು ಹೇಳ್ದೆ, ಈ ಎಷ್ಟೋ ಹೆಣ್ಮಕ್ಳು ಇವತ್ತು ಭೀಮನ ಅಮಾವಾಸ್ಯೆ, ಎಷ್ಟೋ ಹೆಣ್ಮಕ್ಳು ಮನೆಗೋಸ್ಕರ ಮಕ್ಕಳಿಗೆ ಗಂಡನ್ ತೊಂದ್ರೆ ಆಗುತ್ತೆ ಅಂತ ಹೇಳಿ ಆ ಹೆಲ್ತ್ ಚೆಕ್ ಮಾಡ್ಕೊಳಲ್ಲ. ಸೊ ಅವರಿಗೆ sports, yoga, free health checkup ಪ್ರತಿ ಎಂ ಎಲ್ ಎಗಳು ಪ್ರತಿ ವಾರ್ಡಲ್ಲಿ ಆದಾಗ, because they are the strength. ಗೃಹಿಣಿ ಗೃಹ ಮುಚ್ಯತೆ. ಇವತ್ತು ಗಂಡನ ಆಯುಷಿಗೆ ತಾಯಿ ಪ್ರಾರ್ಥನೆ ಮಾಡ್ತಾಳೆ, ಆದ್ರೆ ಆ ತಾಯಿಯ ಆಯುಷಿಗೆ ಮಗ, ಗಂಡ, ಸರ್ಕಾರ ಏನ್ ಮಾಡ್ಬೇಕು ಅಂದ್ರೆ ಈ ಆಟ ನಮ್ಮ ನಾಗರಾಜಣ್ಣನ ಬೆಸ್ಟ್ ಸೊಲ್ಯೂಷನ್. ಅವರೆಲ್ಲ ಇಪ್ಪತ್ತೆಂಟು ವರ್ಷದ ಹಿಂದೆ ಈ ಐಡಿಯಾಸ್ ಮಾಡಿರೋದ್ರಿಂದ ಸೌಮ್ಯ ಕಾಲದಲ್ಲಿ ಬೆಂಗಳೂರು ಇಂಥದ್ದೊಂದು ಸ್ಟೇಡಿಯಂ ನೋಡಿದೆ. ನಾಗರಾಜಣ್ಣನ ವಿಷನ್ನು, ಪ್ರಮೋದ್ ಅವರ ವಿಷನ್ನು, ಸೊ ಇದು ರಾಜ್ಯಕ್ಕೂ ದೇಶಕ್ಕೂ ಯೂನಿವರ್ಸಿಗೂ ಕಾಯಿಲೆಗಳಿಗೆ ಇದು ಮಾದರಿ ಆಗಲಿ ಅಂತ ಹೇಳ್ತಾ, ನಮ್ಮ ಹೆಲ್ತ್ ಮಿನಿಸ್ಟರ್ ಶರಣ್ ಪ್ರಕಾಶ್ ಪಾಟೀಲಲ್ಲೂ ವೀಕ್ ಡೇಸ್ ವೀಕೆಂಡ್ಸ್ ಏನಿರುತ್ತೆ, ಸ್ಯಾಟರ್ಡೆ ಸಂಡೇ ಮಾರ್ನಿಂಗ್ಸ್ ಸ್ಪೋರ್ಟ್ಸ್ ಅನ್ನು ಯೋಗನ ವಾರ್ಡ್ ವಾರ್ಡ್ ಅಲ್ಲಿ ಕಂಪಲ್ಸರಿ ಮಾಡಿ ಅಂತ ಸರ್ಕಾರಕ್ಕೂ ಮತ್ತೆ ಹೆಲ್ತ್ ಮಿನಿಸ್ಟ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸಂದ್ರಲ್ಲಿ ಕೌನ್ಸಿಲರ್ ಕಪ್, ಬಾಂಧವ ಕೌನ್ಸಿಲರ್ ಕಪ್ ಅಂತ ನಮ್ಮ ನಾಗರಾಜ್ ಸರ್ ಅವರು, ನಮ್ಮ ಬೈಸಂದ್ರ ಎಕ್ಸ್ ಕಾರ್ಪೊರೇಟರ್, ಜಯನಗರ್ ಗ್ಯಾರಂಟಿ ಅಧ್ಯಕ್ಷರು ಅವರು, ಮತ್ತೆ ವಿಶೇಷವಾಗಿ ನಮ್ಮ ವಿನಯ್ ಗುರುಜಿ ಅವರು ಸಹ ಬಂದಿದ್ರು. ನಮ್ಮ ಸಾರಿಗೆ ಮತ್ತೆ ಮುಜರಾಯಿ ಸಚಿವರು ಸಹ ರಾಮಲಿಂಗಾರೆಡ್ಡಿ ಸರ್ ಅವರು ಸಹ ಬಂದಿದ್ರು. ಆ ಸಾವಿರಾರು ಜನ ಮಕ್ಕಳು ಇವತ್ತು ನಾಳೆ ನಾಡಿದ್ದು ಸ್ಪೋರ್ಟ್ಸ್ ಒಂದು ಬೆ- ಬಹಳ ಒಂದು ಸ್ಪೋರ್ಟ್ಸ್ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ನೋಡಿ, ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಹಾಗಾಗಿ ಇದು ಆ ಎಲ್ಲ ಕಡೆ ಸ್ಪೋರ್ಟ್ಸ್ಗೆ ಇನ್ಫ್ಯಾಕ್ಟ್ ಒಂದು ತುಂಬಾ ಇಂಪಾರ್ಟೆನ್ಸ್ ಕೊಡಬೇಕು, ಸ್ಟಡೀಸ್ ಎಲ್ಲ. ಹಾಗಾಗಿ ಇವರು ಇವತ್ತೆಲ್ಲ ಬಹಳ ವರ್ಷದಿಂದ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಮುಂದೆನೂ ಅಷ್ಟೇ, ಆ ಎಲ್ರೂ ಸ್ಪೋರ್ಟ್ಸು, ಆರೋಗ್ಯ ಮನ್ಸಲ್ಲಿ ಇಟ್ಕೋಬೇಕು. ದಯವಿಟ್ಟು ಆ ಎಲ್ರೂ ಅಷ್ಟೇ, ಆ ಇದು ಸ್ಪೋರ್ಟ್ಸ್ ಆಗಿರ್ಲಿ, ಫಿಸಿಕಲ್ ಆಕ್ಟಿವಿಟೀಸ್ ಆಗಲಿ, ಎನಿ ಏಜ್ ಆ ಮಾಡಬೇಕು. ಈ ಒಂದು ಕಾರ್ಯಕ್ರಮಗಳ ಮೂಲಕ ನಿಜವಾಗ್ಲೂ ಬಹಳ ಜನರಿಗೆ, ವಿಶೇಷವಾಗಿ ಮಕ್ಕಳಿಗೆ ಬಹಳ ಪ್ರೋತ್ಸಾಹ ಸಿಗ್ತಾ ಇದೆ. ನಾನು ಆ, ಎಲ್ಲ ನಮ್ಮ ಮಕ್ಕಳ ಪರವಾಗಿ, ಆ, ತಂದೆಯವ್ರ ಪರವಾಗಿ ನಾನು ಮತ್ತೊಮ್ಮೆ ನಮ್ಮ ನಾಗರಾಜ್ ಸರ್ ಅವ್ರಿಗೆ ಧನ್ಯವಾದಗಳು ಮತ್ತೆ ಅಭಿನಂದನೆ ಹೇಳಕ್ ಬಯಸ್ತೀನಿ.
ಮೇಡಮ್, ಈ ಖಾತಾ ಎಲ್ಲರಿಗೂ ತಲುಪ್ತಾ ಇದೆ, ಏನ್ ಹೇಳ್ತೀರಾ ಮೇಡಮ್?
Thank you. ಹೌದು, ಈ ಖಾತೆ ಇನ್ಫ್ಯಾಕ್ಟ್ ನಾನು ನಮ್ಮ ಕೃಷ್ಣ ಬೈರೇಗೌಡ ಸರ್ ನೋಡ್ಬಿಟ್ಟು ಫಸ್ಟ್ ನಾವೇ ಪ್ರಾರಂಭ ಮಾಡಿದ್ದು. ನಾನು ಸಹ ನಾನು ಆಫೀಸಲ್ಲಿ ಮಾಡ್ತಾ ಇದ್ದೀನಿ, ನಮ್ಮ ನಾಗರಾಜ್ ಸರ್ ಅವರು ಮಾಡ್ತಿದ್ದಾರೆ, ಮನೆ ಮನೆಗೆ ಹೋಗಿ ಅವರು ತಲುಪಿಸಿದ್ದಾರೆ. ನಮ್ಮ ತಂದೆಯವರು ಸಹ ಅವರ ಕ್ಷೇತ್ರದಲ್ಲೂ ಸಹ ಬಿ ಟಿ ಎಂ ಪಕ್ಕದಲ್ಲೂ ಸಹ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರದ ಏನು ಉದ್ದೇಶ ಅಂದ್ರೆ ಜನರಿಗೆ ಒಳ್ಳೇದಾಗ್ಬೇಕು. ಎರಡು ವರ್ಷದಿಂದ ನಾವು ನೋಡ್ಕೊಂಡ್ ಬರ್ತಾ ಇದೀವಿ, ಪ್ರತಿಯೊಂದು ನಿಟ್ಟಿನಲ್ಲೂ ಸಹ ಜನರಿಗೆ, ಸಾರ್ವಜನಿಕರಿಗೆ, ಎಲ್ರಿಗೂ, ಯಾವುದೇ ಜಾತಿ ಆಗ್ಲಿ ಯಾವುದೇ ಧರ್ಮ ಆಗಿರ್ಲಿ, ಅವ್ರು ಓಟ್ ಹಾಕಿರ್ಲಿ, ಎಲ್ರಿಗೂ ನಾವು ಒಳ್ಳೆ ಒಳ್ಳೇದ್ ಮಾಡ್ಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ನಾವು ಆ ಅನೇಕ ಯೋಜನೆಗಳು ಎಲ್ಲ ನಾವು ಮಾಡ್ತಾ ಇದೀವಿ. ಅದರಲ್ಲಿ ಒಂದು ಈ ಖಾತೆ ಸಹ ನಾವು ಇಡೀ ಆ, ಪ್ರತಿಯೊಂದು ಭಾಗದಲ್ಲೂ ಸಹ ಮಾಡ್ತಾ ಇದೀವಿ. ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಯಾಕಂದ್ರೆ ಹಿಂದೆ ನಿಮಗೆ ಗೊತ್ತಿದೆ ಎಷ್ಟು ಭ್ರಷ್ಟಾಚಾರ ಇತ್ತು ಅಂತ. ಈಗ ಆ ಗ್ಯಾರಂಟಿಗಳಾಗಿರ್ಲಿ, ಯೋಜನೆಗಳಾಗ್ಲಿ, ಈ ಖಾತೆಗಾಗಿರ್ಲಿ, ಆ ಇದು ತುಂಬಾ ಮನೆ ಮನೆಗೆ ಹೋಗಿ ಇದು ಒಳ್ಳೇದಾಗ್ತಿದೆ. ದಯವಿಟ್ಟು ಇದನ್ನ ಉಪಯೋಗಿಸ್ಕೊಳ್ಳಿ, ಪರಿಚಯ ಇರೋರ್ಗು ದಯವಿಟ್ಟು ಹೇಳಿ ಅಂತ ಹೇಳಿ ಮತ್ತೊಮ್ಮೆ ನಾನು ಆ ಸರ್ಗೆ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ.
ಇವತ್ತು ಇಪ್ಪತ್ತೆಂಟನೇ ವರ್ಷದ ಬಾಂಧವ ವಾಲಿಬಾಲ್ ಕಪ್ ಇಪ್ಪತ್ತೆಂಟನೇ ವರ್ಷದ ಬಾಂಧವ ವಾಲಿಬಾಲ್ ಕಪ್ಪು ಇವತ್ತು ವಿಶೇಷವಾಗಿ ಬಾಯ್ಸ್ ಅಂಡ್ ಗರ್ಲ್ಸ್ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂ ಅಲ್ಲಿ ಆ, ಒಂದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿವಸ ಕೂಡ ಈ ಬಾಂಧವ ಕಪ್ ನಡೀತಾ ಇದೆ. ಈ ಕಪ್ಗೆ ಸುಮಾರು ನೂರ ತೊಂಬತ್ತು ಟೀಮ್ಗಳು ಬಂದಿದೆ. ಸುಮಾರು ಮೂರು ಸಾವಿರದ ಐನೂರಿಂದ ನಾಲ್ಕು ಸಾವಿರ ಜನ ಮಕ್ಕಳು ಆ, ಬಂದಿದ್ದಾರೆ. ಎಲ್ಲ ಪೋಷಕರು ಬಂದಿದ್ದಾರೆ. ಈ ವಾಲಿಬಾಲ್ ಒಂದು ದೊಡ್ಡ ಮಟ್ಟದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂ ಅಲ್ಲಿ ನಡೀತಾ ಇದೆ. ಇದಕ್ಕೆ ಸನ್ಮಾನ್ಯ ನಮ್ಮ ಆ, ಜನಪ್ರಿಯ ಸಚಿವರಾದಂಥ ರಾಮಲಿಂಗಾರೆಡ್ಡಿ, ಆ, ಸಾರಿಗೆ ಮತ್ತು ಮುಜರಾಯಿ ಸಚಿವರು ಮತ್ತು ನಮ್ಮ ಶ್ರೀ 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 ವಿನಯ್ ಗುರುಜಿ ಅವರು ಬಂದು, ಅದ್ರ ಜೊತೆಗೆ ನಮ್ಮ ಕೆ ಪಿ ಸಿ ಸಿ ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿ ಮತ್ತು ಅನೇಕ ಸ್ಪೋರ್ಟ್ಸ್ ಪಟುಗಳು ಬಂದು ಇವತ್ತು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂ ಅಲ್ಲಿ ವಾಲಿಬಾಲ್ ಉದ್ಘಾಟನೆ ಮಾಡಿದ್ದಾರೆ ಒಂದು ದೊಡ್ಡ ಮಟ್ಟದಲ್ಲಿ. ಇವತ್ತು, ನಾಳೆ, ನಾಡಿದ್ದು ಈಗ ವಾಲಿಬಾಲ್ ಆ, ಬಾಂಧವ ಕಪ್ ವಾಲಿಬಾಲು ಹದಿನೆಂಟು ಇಪ್ಪತ್ತೆಂಟು ವರ್ಷಗಳಿಂದ ನಡೀತಾ ಇದೆ.